ಹಾಯ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ ರೂಪ. ಸೊ ಇವತ್ತು ಒಂದು ಸ್ಮಾಲ್ ಚಿಕ್ಕ ಚಿಕ್ಕ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಇದನ್ನು ನೀವು ನೋಡ್ತಾ ಇರ್ಬೋದು, rongoliದು ಸಿಗುತ್ತೆ ಡಿಸೈನ್ ಮಾಡೋ ಅಂಥದ್ದು. ನಾವು ಬಿಡಿಸೋದಕ್ಕಾಗಲ್ಲ ಅಂದರೆ ಈ ಥರ ತಂದಿಟ್ಕೊಂಡ್ರೆ ತುಂಬಾ ಈಸಿಯಾಗಿ ಸುಂದರವಾದ rongoliನ ಬಿಡಿಸ್ಬೋದು. ನೋಡಿ, ಈ ರೀತಿಯಾಗಿ ಫಸ್ಟ್ ಬ್ಲೂ ಕಲರ್ ಹಾಕಿದ್ದೀನಿ, ಆನಂತರ ನಾನು ಆರೆಂಜ್ ಕಲರ್ ಹಾಕಿದ್ದೀನಿ. ಲೈಕ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ನೀವು ನೋಡ್ಬೋದು ಫೈನಲ್ ಲುಕ್ ಯಾವ ರೀತಿ ಬರುತ್ತೆ ಅಂತೇಳಿ. ನೋಡಿ, ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಎಲ್ಲ ಕಡೆಯೂ ಚೆನ್ನಾಗಿ ಡಿಸೈನು ನೀಟಾಗಿ ಬರೋ ಥರ rongoli ಎಲ್ಲನೂ ಫಿಲ್ ಮಾಡ್ಕೊಳ್ಳಿ. ಸೊ ಇದು ತುಂಬಾ ಈಸಿ ಅನಿಸುತ್ತೆ. ಈಗ ಎಲ್ಲ ಕಡೆ ವೈರಲ್ ಆಗಿದೆ ಸ್ನೇಹಿತರೆ, ಎಲ್ಲರ ಮನೆಯಲ್ಲೂ ಇಟ್ಕೊಂಡಿರ್ತಾರೆ ಈ ಥರ ಡೋರ್ ಸ್ಟೆಪ್ rongoli, ಈ ಥರದ್ದೆಲ್ಲನೂ ಮಾಡ್ಬೋದು. ನಾನು ಒಂದಷ್ಟು ಇಟ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ಹೋಗ್ತಾ ಹೋಗ್ತಾ. ನಾನಿವಾಗ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. 3 ಮಿನಿಟ್ಸಲ್ಲಿ rongoli ಹಾಕ್ಬಿಡ್ಬೋದು. ನಾವಂತಲ್ಲ, ಮಕ್ಕಳು ಕೂಡ ಹಾಕ್ಬೋದು. ಸೊ ಅಷ್ಟು ಈಸಿ. ನನ್ನ ಮಗಳು ಕೆಲವೊಂದು ಟೈಮ್ ಹಾಕ್ತಾಳೆ. ಈ ರೀತಿ ಇಟ್ಬಿಟ್ಟು rongoliನ ಸ್ಪ್ರೆಡ್ ಮಾಡಿದ್ರೆ ಮುಗೀತು. ಸೊ ಯಾರು ಬೇಕಾದರೂ ಹಾಕ್ಬೋದು. ನೋಡಿ, ಇವಾಗ ಇದನ್ನು ತೆಗಿತೀನಿ. ನೋಡಿ, ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಸೊ ವಾವ್ ಅಲ್ವಾ? ಸೊ rongoli ಬಿಡಿಸೋದು ಅಂದರೆ ತುಂಬಾ ಇಷ್ಟ, ಬಟ್ ತುಂಬ ಟೈಮ್ ಹಿಡಿಯುತ್ತೆ. ನಾವು ಕೈಯಲ್ಲೇ ಬಿಡಿಸೋದು ಅಂದರೆ ಅಷ್ಟು ನೀಟಾಗಿ ಬರೋದಿಲ್ಲ. ರೂಢಿ ಇರೋರಿಗೆ ಬಿಡಿಸ್ತಾರೆ. ನಾನು rongoli ಎಲ್ಲ ಚೆನ್ನಾಗಿ ಬಿಡಿಸ್ತೀನಿ, ಬಟ್ ಕೆಲವೊಂದು ಟೈಮ್ ತುಂಬ. ಸೊ ಹಬ್ಬಗಳಲ್ಲೆಲ್ಲ ಈ ರೀತಿಯಾಗಿ ಬೇಗನೆ ಬಿಡಿಸ್ಕೊಂಡ್ರೆ rongoliನ ಈಸಿ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ. ಸೊ ಹಾಗಾಗಿ I hope ಈ ಒಂದು ಸ್ಮಾಲ್ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.